ಅಧ್ಯಕ್ಷರಿಗೆ ಹಾಗೂ ಇವೆಲ್ಲ ನೆರೆದಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳಿಗೆ, ಇವತ್ತು ಕನ್ನಡ ರಾಜ್ಯೋತ್ಸವ ಪೂರ್ವಭಾವಿ ಸಭೆ ಕರೆದಿದ್ರಿ. ಈ ಸಭೆಯಲ್ಲಿ ಏನೇ ಮಾತಾಡಿದ್ರು ಅದು ಕಾರ್ಯರೂಪಕ್ಕೆ ಬರಲ್ಲ. ಇದನ್ನೆಲ್ಲ ನಾವು ಪ್ರಶ್ನೆ ಮಾಡಬೇಕು ಅಂದ್ರೆ ನೀವು ಕನ್ನಡ ಪರ ಹೋರಾಟಗಾರರನ್ನ ಹಾಗೂ ಕನ್- ಕೆಲವು ಸಂಘ ಸಂಸ್ಥೆಗಳನ್ನ ಪ್ರತ್ಯೇಕವಾಗಿ ಸಭೆ ಕರಿಬೇಕು ಅಂತ ಹತ್ತು ವರ್ಷದಿಂದ ನಾವು ಎಲ್ಲಾ ಜಿಲ್ಲಾಧಿಕಾರಿಗಳಿಗೂ ಮನವಿ ಮಾಡ್ತಾ ಇದೀವಿ. ಆ ಮನವಿ ಮಾಡದೇ ಇರೋ ಉದ್ದೇಶದಿಂದ ಕೆಲವು ಗೊಂದಲಗಳು, ಕೆಲವು ಪ್ರಶ್ನೆಗಳು ಉದ್ಭವ ಆಗ್ತವೆ. ಯಾಕೆಂದ್ರೆ ನೀವು ಪ್ರತ್ಯೇಕವಾಗಿ ಸಭೆ ಕರೆದ್ರೆ ನಾವು ಇಂಥ ಸಭೆಗಳಲ್ಲಿ ಕೇಳಕ್ ಅವಕಾಶ ಇರಲ್ಲ. ನೀವು ಆ ಸಭೆಗಳು ಕರೀದೇ ಇರೋದ್ರಿಂದ ಇಂಥ ಸಭೆಗಳಲ್ಲಿ ಎಲ್ಲಾ ಗೊಂದಲಗಳು ಆ, ಬೇತಾಳ ತರ ಸುತ್ಕೋತವೆ. ದಯಮಾಡಿ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ರಾಜೀನಾಮೆ ಕೊಟ್ಬಿಡಬೇಕು ಕೊಟ್ಬಿಡ್ಬೇಕು ಅಂತ ನಾವು ನಿಮ್ಮ ಮೂಲಕ ಒತ್ತಾಯ ಮಾಡ್ತೀವಿ. ಯಾರು ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ ಕನ್ನಡ ನಾಮಫಲಕಗಳು. ಬೆಳಗ್ಗೆ ಮಾಧ್ಯಮದವ್ರು ಮೂರು ಜನ ಫೋನ್ ಮಾಡಿದ್ದಾರೆ, ಎಕ್ಸಿಬಿಷನ್ ಅಲ್ಲಿ ಕನ್ನಡ ನಾಮಫಲಕನ ಹೋಗಿ ಮಾಡಿದ್ರು ಸಹ ಎಚ್ಚೆತ್ತುಕೊಂಡು ಕನ್ನಡ ನಾಮಫಲಕ ಹಾಕಿಲ್ಲ ಅಂತ. ಆಹಾರ ಮೇಳದಲ್ಲಿ ನಾವು ಹೋದ್ಮೇಲೆ ಎಲ್ಲ ಕನ್ನಡ ಪರ ನಾಮಫಲಕಗಳು ಹಾಕಿದ್ರು. ಯಾಕೆ ಈ ತರ ತಾತ ತಾತ್ಸರ? ಕನ್ನಡದ ಮೇಲೆ ಯಾಕೆ ಒಲವಿಲ್ಲ ಅಧಿಕಾರಿಗಳಿಗೆ? ಪೊಲೀಸ್ನವರು ಪೊಲೀಸ್ನವರು ಇನ್ನೊಂದು ತಿಳ್ಕೋಬೇಕು. ನೇರವಾಗಿ ನಮ್ಮ ನಮ್ಮ ಎ ಡಿ ಸಿ ಸಾಹೇಬ್ರ ಮುಖಾಂತರ ಹೇಳ್ತಾ ಇದ್ವಿ, ಕನ್ನಡ ಪರ ಹೋರಾಟಗಾರರು ಯಾರಾದ್ರು ಹೋರಾಟ ಮಾಡಿದ್ರೆ ಅವ್ರು ಬ್ಯಾಕ್ ಗ್ರೌಂಡ್ ತಿಳ್ಕೊಂಡು ಅವ್ರು ಬೆಂಬಲ ಕೊಡಿ. ಅವರಲ್ಲಿ ಕಪ್ಪು ಚಿಕ್ಕಿದ್ರೆ ನೀವು ಕಾನೂನು ಕ್ರಮ ತಗೊಳ್ಳಿ. ನಾವು ಸ್ವತಃ ಸಿದ್ಧವಾಗಿರ್ತೀವಿ. ಪ್ರಾಮಾಣಿಕ ಹೋರಾಟಗಾರರು, ಪ್ರಾಮಾಣಿಕ ಅಧಿಕಾರಿಗಳು, ಪ್ರಾಮಾಣಿಕ ಸಂಘಟನೆಗಳ ಪರ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಇರೋದು. ಪೊಲೀಸರಿಗೆ ಅಂದ್ರೆ ಸಡನ್ ಆಗಿ ಹೋರಾಟ ಮಾಡಿದ್ರೆ ನಾವು ನಿಮ್ ಕಡೆ. ಈಗ ಸಾರಾ ಮಹೇಶ್ ಅವರು ಒಬ್ರು ಪೊಲೀಸ್ ಕಾನ್ಸ್ಟೇಬಲ್ ಸಸ್ಪೆಂಡ್ ಮಾಡಿಸಿದ್ರು. ಯಾರು ನೀವು ಯಾರು ಹೋರಾಟ ಮಾಡಿದ್ರು? ನೀವು ಪೊಲೀಸರು ಹೋರಾಟ ಮಾಡಕ್ಕಾಗತ್ತಾ? ಜಿಲ್ಲಾಧಿಕಾರಿಗಳು ಹೋರಾಟ ಮಾಡತ್ತಾ? ನಾವು ಇಪ್ಪತ್ ಬರೀ ಎರಡು ಗಂಟೆ ಟೈಮ್ ಒಳಗೆ ಸಾರಾ ಮಹೇಶ್ ಅವರು ಆದೇಶವನ್ನು ಹೊರತುಪಡಿಸಿ ನಾವು ಕೆಲಸಕ್ಕೆ ಸಸ್ಪೆಂಡ್ ಮಾಡಿದ್ದು ವಾಪಸ್ ತೆಗಿಸ್ತೀವಿ. ಎ ಡಿ ಸಿ ಇದು ಶಿಖಾ ಮೇಡಮ್ ಅವ್ರ ಮೇಲೆ ಹಲ್ಲೆ ಆದಾಗ ನಾವೆಲ್ಲ ಈ ಕನ್ನಡ ಪರ ಹೋರಾಟಗಳು ಹಲವು ಹೋರಾಟಗಳು ಮಾಡ್ತಾರೆ. ದಯಮಾಡಿ ಕನ್ನಡ ಪರ ಹೋರಾಟಗಾರನ, ಪ್ರಾಮಾಣಿಕರನ್ನ ನೀವು ಸ್ವಲ್ಪ ಸಾಮಾಜಿಕ ಜಾಲತಾಣ ಇಂಟೆಲಿಜೆಂಟ್ ಏನ್ ಮಾಡ್ತಾ ಇದೆ ಅಂತ, ಸೈಬರ್ ಕ್ರೈಮ್ ಏನ್ ಮಾಡ್ತಾ ಇದೆ, ನಾವೇ ನಮ್ಮ ಹೋರಾಟದ್ದು ನಾವ್ ಯಾಕೆ ಇಷ್ಟೊಂದು ಸಕ್ತಿ ನೀವು ಒಂದ್ ಒಂದ್ ಬರವಣಿಗೆ ಮಾಡೋ ಕೆಲಸನ ನಾವು ನಾವು ಎನರ್ಜಿ ಹಾಳು ಮಾಡ್ಕೋಬೇಕಲ್ಲ.
ಸರಿ,
ಯಾರು ಅನ್ಯಾಯ ಆದ್ರೂ ಕನ್ನಡ ಪರ ಹೋರಾಟಗಾರ ಮೊದಲು ನಿಲ್ಲೋದು ಸರ್.
ದಯಮಾಡಿ ನಾವು ನಾಮಫಲಕ ನೋಡಿ ಎರಡ್ ಸಾವಿರದ ಹನ್ನೊಂದರಿಂದ ನಾವು ಇಲ್ಲಿ ಗಂಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ಗಂಟೆ ಮನವಿ ಕೊಟ್ಟಿದ್ವಲ್ಲ, ಹಂಗಾರೆ ಅಧಿಕಾರಿಗಳ ಕೆಲಸ ಏನ್ ಸರ್?
ಈಗ ದಯಮಾಡಿ ಕೂತ್ಕೊಳ್ಳಿ.
ದಯಮಾಡಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಮಾತಾಡೋಂತ ಬರ್ತೀವಿ, ತಾವೇ ಬಂದಿದ್ರಿ.
ಈಗ ಈಗ ದಯಮಾಡಿ ಕನ್ಕ್ಲೂಡ್ ಮಾಡ್ತಾರೆ, ಗೊತ್ತಾಯ್ತು.
ದಯಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ನಮ್ಗೆ ಅಪಾರವಾದಂತ ಗೌರವ ಇದೆ.
ನೋಡಿಯಪ್ಪ, ನಾನು ಕೂತ್ಕೊಳ್ಳಿ, ಕನ್ಕ್ಲೂಡ್ ಮಾಡ್ತಾರೆ, ದಯಮಾಡಿ.
ಆ ಕೂತ್ಕೊಂಡ್ರೆ ಸರ್, ನಮಸ್ಕಾರ.
ದಯಮಾಡಿ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.